ಅರೆ, ಏನಿದು ಹೀಗೆ ಧೂಳು ಬಂತು ಅಂದುಕೊಂಡ್ರಾ? ಈ ಸಿಸಿ ಕ್ಯಾಮೆರಾ ದೃಶ್ಯಗಳನ್ನೊಮ್ಮೆ ನೋಡಿ. ಇದು ಯಾವುದೋ ಆಕ್ಷನ್ ಚಿತ್ರದ ಚಿತ್ರೀಕರಣದ ದೃಶ್ಯಗಳಲ್ಲ, ಬದಲಿಗೆ ಇದು ಚಿಕ್ಕಬಳ್ಳಾಪುರ ನಗರದ ವಾಪಸಂದ್ರ ಬೈಪಾಸ್ನ ರಾಷ್ಟ್ರೀಯ ಹೆದ್ದಾರಿ ನಲವತ್ನಾಲ್ಕರಲ್ಲಿ ನಡೆದಿರುವ ಅಪಘಾತಗಳ ದೃಶ್ಯಗಳು. ಹೌದು, ನಗರದ ವಾಪಸಂದ್ರ ಕಡೆಯಿಂದ ದ್ವಿಚಕ್ರ ವಾಹನವೊಂದು ರಸ್ತೆ ದಾಟುವಾಗ ಎಡಭಾಗದ ಕಡೆ ನೋಡದೆ ರಸ್ತೆ ದಾಟಲು ಪ್ರಯತ್ನಿಸುತ್ತಾನೆ. ಆದರೆ ಅಷ್ಟರಲ್ಲೇ ಬಾಗೇಪಲ್ಲಿ ಕಡೆಯಿಂದ ಅತಿ ವೇಗವಾಗಿ ಬಂದ ಸ್ವಿಫ್ಟ್ ಕಾರು ದ್ವಿಚಕ್ರ ವಾಹನಕ್ಕೆ ಡಿಕ್ಕಿ ಹೊಡೆದ ಪರಿಣಾಮ ಕಾರು ಸುಮಾರು ಮುನ್ನೂರು ಮೀಟರ್ಗಳಷ್ಟು ದೂರ ಪಲ್ಟಿ ಹೊಡೆಯುತ್ತದೆ. ಆದರೆ ಅದೃಷ್ಟವಶಾತ್ ಪ್ರಾಣಾಪಾಯದಿಂದ ಪಾರಾಗಿದ್ದಾರೆ. ಇನ್ನು ಈ ಘಟನೆಯು ಚಿಕ್ಕಬಳ್ಳಾಪುರ ಸಂಚಾರಿ ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿ ನಡೆದಿದೆ.
ನೆನ್ ನಿನ್ನೆ ಆಗಿದ್ದಂಥ ಘಟನೆ ನೋಡಿಬಿಟ್ರೆ ಮೈಯೆಲ್ಲ ಜುಮ್ ಅನ್ನಿಸ್ತೈತೆ. ಆ ವ್ಯಕ್ತಿ ಟೂ ವೀಲರಲ್ಲಿದ್ದವನು ಮೇಲೆ ಹೋಗಿ ಬಂದು ಕೆಳಗಡೆ ಬಿದ್ದ. ಸೇಮ್ ಫಿಲಮಲ್ಲ ಅದು ಅದು ಒಂಥರ ಡೂಪ, ಇದು ರಿಯಲ್ ಇದರಲ್ಲಿ ನಡೆದಿದ್ದಕ್ಕೋಸ್ಕರಾಗಿ ಈ ಥರ ಆಗಿ ಇದರಿಂದ ನಾವು ಪ್ರಾಮಾಣಿಕವಾಗಿ ಕೇಳೋದಂತಂದ್ರೆ ಇಲ್ಲಿ ಏನಾದರೂ ಒಂದು ಇದಕ್ಕೆ ಪರಿಹಾರ ಕಂಡುಕೊಳ್ಬೇಕಂತೇಳಿ ನಾವು ಇದು ಮಾಡ್ತಾ ಇದ್ದೀವಿ. ಬ್ರಿಡ್ಜ್ ಹತ್ರ ಬ್ರಿಡ್ಜ್ ಮ
ಕಾರ್ ಯಾವ ಥರ?
ಕಾ ಕಾರು ಪಲ್ಟಿಲ್ಗಳು ಹೊಡ್ಕೊಂಡು ಸುಮಾರು ಒಂದು ನಾನ್ನೂರು ಪೈ ನಾನ್ನೂರು ಅಡಿ ಹೋಗಿದೆ ಕಾರು. ಆ ಕಾರಲ್ಲಿದ್ದಂಥ ವ್ಯಕ್ತಿಗೂ ಸಣ್ಣ ಪುಟ್ಟ ಗಾಯ ಆಗಿ ನಾವೇ ಹೋಗಿ ಒಂದು ಹಾಸ್ಪಿಟ್ಲಿಗೆ ತಗೊಂಡೋಗಿ ಸೇರಿಸಿದ್ವಿ. ಅಂದರೆ ಪ್ರ ಟೂ ವೀಲರ್ ಅವ್ರನ್ನ ಇಬ್ಬರನ್ನೂ ತಗೊಂಡೋಗಿ ಜೀವನ್ ಹಾಸ್ಪಿಟ್ಲಿಗೆ ಅಡ್ಮಿಟ್ ಮಾಡಿ ಸ್ಕ್ಯಾನಿಂಗ್ ಎಲ್ಲ ಮಾಡಿಸಿ ಪ್ರಾಣಾಪಾಯ ಏನಿಲ್ಲ, ಸಿಕ್ಕಾಪಟ್ಟೆ ಏಟುಗಳಾಗಿದ್ದಾವೆ. ಅದರಿಂದ ಇಲ್ಲಿ ರಿಕ್ವೆಸ್ಟ್ ಮಾಡ್ಕೊಳ್ಳೋದೇನೆಂದರೆ ಪ್ಲಸ್ ಇಲ್ಲಿ ಏನಾದರೂ ಇದಕ್ಕೊಂದು ಪರಿಹಾರ ಕೊಡಬೇಕಂತೇಳಿ ಮನವಿ ಮಾಡ್ಕೊಳ್ತಾ ಇದ್ದೀವಿ.
Tavdinahalli Ramesh, C T V news, Chikkaballapur.